Hi my beautiful viewers, welcome back to my channel. Actually ಇದು ಮಾದಾಪುರದ ಜಾತ್ರೆಗೆ ಹೋಗಿದ್ವಿ ದೊಡ್ಡತ್ತೆ ಊರಿಗೆ ಅಂತ ಹೇಳಿದ್ವಲ್ಲ, ಆ ಒಂದು ಲಾಸ್ಟ್ ವ್ಲಾಗ್ನ ಕಂಟಿನ್ಯೂಯೇಷನ್ ಪಾರ್ಟ್ ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ಆ ವಿಡಿಯೋದಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಹಾಕಿಲ್ಲ, because collect ಮಾಡ್ಕೊಳ್ಳೋಕೆ ಸಿಕ್ಕಿರಲಿಲ್ಲ. ಸೊ ಅದ್ರಲ್ಲಿ ನೋಡ್ಬೋದು ನೀವು, ದೇವರು ರಾತ್ರಿ ಹೊತ್ತು ಜಾತ್ರೆ ಹಿಂದಿನ ದಿವಸ ಹಬ್ಬದ ದಿವಸ ಎಡೆ ಎಲ್ಲರ ಮನೆ ಹತ್ರ ಹೋಗಿ ತಗೊಂಡ್ ಬಂದಿತ್ತಲ್ವ, ಅದನ್ನ ಇವಾಗ ದೇವರ ಸನ್ನಿಧಿಗೆ ಇಳಿಸ್ತಾ ಇದ್ದಾರೆ ನೈವೇದ್ಯ ಮಾಡಿಸೋದಕ್ಕೆ ಅಂತ. ಹಂಗೆ ಕ್ಲಿಪ್ಪಿಂಗ್ಸ್ಗಳು ಸಿಡಿದೆಲ್ಲ ಸಿಕ್ಕಿರ್ಲಿಲ್ಲ, ಸಿಡಿ ಹೋಗೋಷ್ಟರಲ್ಲಿ ಮುಗ್ದೋಗಿತ್ತು. ಸೊ ಹಂಗಾಗಿ ಇವಾಗ ನಾನು ಕಲೆಕ್ಟ್ ಮಾಡಿಕೊಂಡು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಎಷ್ಟು ಬ್ಯೂಟಿಫುಲ್ ಆಗಿತ್ತು ನೈಟ್ ಅಂತ. ನನ್ಗೆ ಹೋಗಕ್ಕಾಗ್ಲಿಲ್ಲ, ಪಾಪ ಇರ್ತಾನೆ ಅಂತ. ನೋಡಿ ಈ ವ್ಲಾಗ್ನ ಎಂಡ್ ತನಕ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ದೇವ್ರ ಕುಣಿತ. ಅಂಡ್ ಇದನ್ನ ನಾನು ಚಾಮ್ ದೇವ್ರು ಅಂತ ಅನ್ಕೊಂಡಿದ್ದೆ, ನನಗೆ ಗೊತ್ತೇ ಇಲ್ಲ. ಸೊ ಇದು ವೀರಭದ್ರೇಶ್ವರ ಸ್ವಾಮಿ ಅಂತೆ. ಎಷ್ಟು ಚೆನ್ನಾಗಿ ನೃತ್ಯ ಮಾಡುತ್ತೆ ಅಂತ ನೋಡಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅಂಡ್ ಇದು ಬಂದ್ಬಿಟ್ಟು ನೈಟ್, ಅಂದ್ರೆ ಬೆಳಗಿನ ಜಾವ 3 ಗಂಟೆ ಮೇಲೆ ದೇವರ ಸನ್ನಿಧಿ ಇದೆಯಲ್ಲ, ಕರಿಯಮ್ಮ ದೇವಿ ದೇವಸ್ಥಾನ, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ದೇವರಿಗೆ ಅಂದ್ರೆ ದೇವ್ರನ್ನ ಹೊತ್ಕೊಂಡಿದೆಯಲ್ಲ ಪಾಪು, ಅವ್ರಿಗೆಲ್ಲ ಮೊಗ್ಗಿನ ಜಡೆ ಎಲ್ಲ ಹಾಕಿ ಸೀರೆ ಎಲ್ಲ ಉಡ್ಸಿ ನೋಡಿ ದೇವ್ರನ್ನ ಒರ್ಸಿದ್ದಾರೆ. ಅದು ಟಮಟೆ ಸೌಂಡ್ಗೆ ದೇವರು ಎಲ್ಲ ನೃತ್ಯ ಮಾಡ್ತಾ ಇತ್ತು. ಎಷ್ಟು ಅಂದ್ರೆ ನೋಡಕ್ ಅಷ್ಟು ಚೆನ್ನಾಗಿರುತ್ತೆ. ನಾನು ಫಸ್ಟ್ ಇಯರ್ ಮದ್ವೆ ಟೈಮಲ್ಲಿ ನೋಡಿದ್ದೆ, ಆಮೇಲೆ ಪ್ರೆಗ್ನೆಂಟ್ ಇದ್ದೆ, ನೆಕ್ಸ್ಟ್ ಇಯರ್ ಹೋಗಕ್ಕಾಗಿಲ್ಲ. ಸೊ ಈ ಇಯರ್ ಅಲ್ಲಿ ಕ್ಲಿಪ್ಪಿಂಗ್ ಸಿಕ್ಕಿರ್ಲಿಲ್ಲ, ಸೊ ಕಲೆಕ್ಟ್ ಮಾಡ್ಕೊಂಡು ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಇರುತ್ತೆ ನೋಡೋದಕ್ಕೆ, ರಿಯಲ್ ಆಗಿ ನೋಡೋಕ್ ಚಂದ, ವಿಡಿಯೋಸ್ಗಳಿಗಿಂತ ಒಂಥರ ಮೈ ರೋಮಾಂಚನ ಅಂತ ಅನ್ಸುತ್ತೆ. ಅಲ್ಲಿ ಜಾತ್ರೆ ಹಬ್ಬದ ದಿನದಿಂದ ತುಂಬಾ ಜೋರಾಗಿ ನಡೆಯುತ್ತೆ. ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಅಂಡ್ ಸ್ವಲ್ಪ ನಮ್ಮ ಅತ್ತೆ ಮನೆಗೆ ಹತ್ರನೇ, ತುಂಬಾ ದೂರ ಆಗಲ್ಲ, ಒಂದು 200 ಅಥವಾ 300 ಮೀಟರ್ಸ್ ಆಗುತ್ತೆ ಅಷ್ಟೇ ದೇವಸ್ಥಾನ. ನಾನು ಹೋಗೋಕ್ಕಾಗಿರ್ಲಿಲ್ವಲ್ಲ, ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ಕಳಿಸಿದ್ರು ನಮ್ಮ ಬಾಬಾ ಅಂಡ್ ಅತ್ತಿಗೆ ಅವರೆಲ್ಲರೂ. ಸೊ ಹಂಗಾಗಿ ನಾನು ವ್ಲಾಗ್ ಅಲ್ಲಿ ಆಡ್ ಮಾಡ್ತಾ ಇದ್ದೀನಿ. ದೇವ್ರಿಗೆ ಕುಣಿತ ಎಲ್ಲ ಆದ್ಮೇಲೆ ನೋಡಿ, ಇದು ವೀರಭದ್ರೇಶ್ವರ ಸ್ವಾಮಿ ಅಲ್ವಾ, ಇದ್ರಗಂತೂ ನೋಡಕ್ಕೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಅಂಡ್ ಅವರು ಸಹ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ, ದೇವ್ರನ್ನ ಹೊತ್ಕೊಂಡು ಹೆಂಗೆ ನೃತ್ಯ ಮಾಡ್ತಾ ಇದ್ದಾರೆ ಅಂತ. ನನ್ನ ಕಡೆ ಎಲ್ಲ ಇಷ್ಟೊಂದು ಜೋರಾಗೆಲ್ಲ ಮಾಡಲ್ಲ, ಜಸ್ಟ್ ಹಂಗೇನೆ ಇರುತ್ತೆ. ನನ್ಗೆ ಜಾತ್ರೆದು ಸೆಕೆಂಡ್ ಡೇ ವ್ಲಾಗ್ನ ಇವತ್ತಿನ ತನಕನೂ ಹಾಕಕ್ ಆಗ್ಲೇ ಇಲ್ಲ. ನೋಡೋಣ, ಆದ್ರೆ ಯಾವತ್ತಾದ್ರೂ ಒಂದಿನ ಹಾಕ್ಬೇಕು ಅನ್ಕೊಂಡಿದೀನಿ. ಪಾಪ ಇರ್ತಾರಲ್ವಾ, ಸೊ ಹಾಗಾಗಿ ಟೈಮ್ ಸಿಗಲ್ಲ. ಇವಾಗ್ಲೂ ವಾಯ್ಸ್ ಓವರ್ ಕೊಡುವಾಗ ಅವ್ನು ಏನೇನೋ ಆಟ ಆಡ್ತಿರೋ ಸೌಂಡ್ ಕೇಳಬಹುದು, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ನೃತ್ಯ ಮಾಡ್ತಾ ಇದೆ ಅಂತ. ಅದನ್ನೆಲ್ಲ ಹೆಂಗ್ ಹೊತ್ಕೊಂಡಿರ್ತಾರೆ ಅನ್ಸುತ್ತೆ, ತುಂಬಾ ವೇಟ್ ಇರುತ್ತೆ ಅಂತ ಅನ್ಕೊಳ್ತೀವಿ. ಸುಲಭ ಅಲ್ಲ ದೇವ್ರನ್ನೆಲ್ಲ ಹೊತ್ಕೊಳ್ಳೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ನೋಡೋದಕ್ಕೆ.
ಇದು ಬಂದ್ಬಿಟ್ಟು ಸಿಡಿ ಮಾಡ್ತಾರಲ್ಲ ಅವಾಗಿಂದ್ರದ್ದು. ನನಗೆ ಅವಾಗ ಕ್ಲಿಪ್ಪಿಂಗ್ಸ್ ಸಿಕ್ಕಿರ್ಲಿಲ್ಲ. ನೋಡಿ ಯಾವ ರೀತಿ ಎಲ್ಲ ಮಾಡಿದ್ದಾರೆ ಅಂತ. ಒಂದ್ ಕಡೆ ದೇವ್ರನ್ನ ತೂಗಾಕಿ, ಅಂದ್ರೆ ತೊಟ್ಲು ಇದ್ರಲ್ಲಿ ತೂಗಿಸ್ಬಿಟ್ಟು ಆ ಕಡೆ ಎಲ್ಲ ಜನಗಳು ಅಂತ ಅನ್ಸುತ್ತೆ ಎಳಿತಾ ಇದ್ದಾರೆ. ನೋಡಿ ಹೆಂಗಿತ್ತು ಅಂತ. ನಾನು ಒಂದ್ ವರ್ಷ ನೋಡಕ್ಕಾಗಿಲ್ಲ, 2 ವರ್ಷ ಜಾತ್ರೆಲಿ. ನೆಕ್ಸ್ಟ್ ಇಯರ್ ಏನಾದ್ರೂ ಅಕಸ್ಮಾತ್ ಹೋದ್ರೆ ಬೇಗನೆ ಹೋಗ್ಬೇಕು, ನೋಡೋದಕ್ ಸಿಗುತ್ತೆ ಅಂತ. ಅಂಡ್ ಬಿಸಿಲು ಎಲ್ಲ ಇತ್ತು, ಪಾಪು ಬೇರೆ ಇರ್ತಾರಲ್ಲ, ಅವ್ನು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋದೇ ತುಂಬಾ ದೊಡ್ಡ ಕೆಲಸ ಅಂತ. ಹೊರ್ಗಡೆ ಎಲ್ಲಾರು ಹೊರಟ್ರೆ ಅವ್ನು ಬಿಡೋದೇ ಇಲ್ಲ, ಅಳ್ತಾನೆ, ಯಾರ ಹತ್ರನೂ ಹೋಗೋದೇ ಇಲ್ಲ. ನೋಡಿ ಎಷ್ಟ್ ಚೆನ್ನಾಗಿ ಸಿಡಿ ಮಾಡಿದ್ದಾರೆ ಅಂತ. ನಮ್ಮೂರ್ ಕಡೆ ಎಲ್ಲ ಸಿಡಿ ಎಲ್ಲ ಮಾಡಲ್ಲ, ಬೇರೆ ಊರ್ ಜಾತ್ರೆಗಳಲ್ಲಿ ಹೋದಾಗ ನಾನು ನೋಡಿದೀನಿ. ನಮ್ಮೂರಲ್ಲಿ ಜಸ್ಟ್ ತೇರಿಂದು ದೇವ್ರಗಳ ಉತ್ಸವ, ಬೆಟ್ಟ ಮನೆಯಲ್ಲಿ ಹಾಕೋ ತರದ್ದೆಲ್ಲ ಮಾಡ್ತಾರೆ ಅಷ್ಟೇನೆ. ಜಾತ್ರೆಗೆಲ್ಲ ಹೋಗ್ ಬಂದ ನಂತರ ತುಂಬಾ ಶೆಕೆ ಇತ್ತು. ಪಾಪನೆಲ್ಲ ಕರ್ಕೊಂಡು ಪ್ರಸಾದ ತಗೊಂಡ್ ಬರೋದಕ್ಕೆ ಸಾಕಾಯ್ತು. ಸೀರೆ ಮೇಲೆಲ್ಲ ಚೆಲ್ಕೊಂಡ್ರು ಎಷ್ಟೋ ಜನ, ಅಷ್ಟು ನೂಕು ನುಗ್ಲಿತ್ತು. ಪಾಪು ಬಂದ್ರೆ ಫುಲ್ ಶೆಕೆ ಅಲ್ವಾ. ಸೊ ನಮ್ಮ ಅತ್ತಿಗೆ ಪಾಪು ಇದ್ರದ್ದು ಒಂದು ಶರ್ಟ್ ಹಾಕೊಂಡ್ಬಿಟ್ಟು ನೋಡಿ ಆ ನೀರಿನ ವಾಟರ್ can ಬಿಡ್ತಾನೆ ಇಲ್ಲ, ಆಟ ಆಡ್ತಾ ಇದ್ದಾನೆ. ಅವ್ರು ಎತ್ಕೊಂಡಿರೋರು ಲತಾ ಅಂತ ಆಂಟಿ ಅವರು, ನಮ್ಮೂರ ಹತ್ರನೇ ಕಟ್ಟೆಸೊಮ್ಮನಹಳ್ಳಿ ಅಂತ ಬರುತ್ತೆ, ಅವರು ರಿಲೇಟಿವ್ಸ್ ಆಗ್ಬೇಕು. ನೋಡಿ ಪಾಪು ಎತ್ಕೊಂಡಿದ್ದಾರೆ. ಅವರು ಪಾಪು ನೋಡಕ್ ಸಿಕ್ಕಿರ್ಲಿಲ್ಲ, ಸೊ ಅವ್ರು ಎತ್ಕೊಂಡಿದ್ರು. ನೋಡಿ ಆಟ ಆಡ್ತಾ ಇದ್ದಾನೆ. ಅವನಂತೂ ಒಂದ್ ಕಡೆ ಸುಮ್ಮನಿರಲ್ಲ. ಇವರೆಲ್ಲ ನಮ್ಮ ಅಂಕಲ್ ಮಕ್ಳು, ಇವರೇ ನಮ್ ದೊಡ್ಡತ್ತೆ ಅಂಡ್ ಇವ್ರು ನಿಮ್ಗೆ ಗೊತ್ತಲ್ಲ ಚಿಕ್ಕತ್ತೆ, ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ. ನಮ್ಮ ಅತ್ತೆಗೆ ಹೇಳ್ತಿದ್ದೆ ಇವ್ರ ಈ ಅತ್ತೆ ಊರಿಗೆ ಹೋಗ್ತಿರೋ ಜಾತ್ರೆಗೆ ಅಂತ ಹಾಕ್ತೀನಿ ಅಂತ. ನೋಡಿ ಲೋಹಿತ್ ಅವರು ಪಾಪುನ ಮಾತಾಡಿಸ್ತಾ ಇದ್ದಾರೆ. ನಾವು ಅವ್ರ ಫ್ರೆಂಡ್ ಮನೆಗೆ ಅಂಡ್ ರಿಲೇಟಿವ್ಸ್ ಮನೆಗೆ ಇನ್ನೊಬ್ರ ಮನೆಗೆ ಹೋಗ್ಬೇಕಿತ್ತು, ಹಂಗಾಗಿ ಹೋಗ್ಬೇಡ ಅಂತ ಹೊರಟಿದ್ವಿ. ಹೋಗೆಲ್ಲ ಬಂದಾಯ್ತು. ನಮ್ಮ ಅಂಕಲ್ ಮಕ್ಳದ್ದು ಅವತ್ತೇನೆ 1 ಇಯರ್ ಕಂಪ್ಲೀಟ್ ಆಗಿ ಸೆಕೆಂಡ್ ಇಯರ್ದು ಬರ್ಡೇ ಇತ್ತು. ಸೊ ಅಲ್ಲೇನೆ ಸಿಂಪಲ್ ಆಗಿ ಕೇಕ್ ಎಲ್ಲ ಕಟ್ ಮಾಡಿಸಿದ್ರು. ಅವಳಂತೂ ಅಮ್ಮ ನೋಡಿ ಅಳ್ತಾನೆ ಇದ್ಲು, ಸುಮ್ಮನೆ ಇರ್ತಿರ್ಲಿಲ್ಲ. ಫಸ್ಟ್ ಒಂದ್ಸಲ ಬರ್ಡೇದು ಡ್ರೆಸ್ ಎಲ್ಲ ಹಾಕಿದ್ರು, ಫ್ರಾಕ್ ಎಲ್ಲ ಇದ್ದಿದ್ದನ್ನ, ಬಟ್ ಅವಳು ಹಾಕಿಸ್ಕೊಳ್ಳಿಲ್ಲ. ಹಂಗಾಗಿ ಅದ್ ಬೇಡ ಅಂತ ಅನ್ಕೊಂಡು ಇನ್ನೊಂದ್ ಡ್ರೆಸ್ ಹಾಕಿದ್ರು. ನೀರ್ ಕುಡಿತಾ ಇದ್ದಾಳೆ, ಸುಮ್ನೆ ಏನು ಬಿಡೋದೇ ಇಲ್ಲ. ನಾವು ಕೈಲಿ ಏನು ಕಿತ್ಕೊಂಡ್ರೆ ಫುಲ್ ಅಳ್ತಾಳೆ. ನೀರಿನ ಕ್ಯಾನ್ ಅಂದ್ರೆ ಬಾಟಲ್ ಇಸ್ಕೊಂಡಿದ್ರು, ಅಳ್ತಾ ಇದ್ಲು. ಕೊನೆ ಮತ್ತೆ ಕೊಟ್ಟು ಅದನ್ನು ಮತ್ತೆ ತೆಗ್ದೆ ಎಸೆದ್ಲು. ಮುಂದೆ ನೋಡಿ ಅವಳು ಜಸ್ಟ್ ಸ್ಪಾರ್ಕ್ ಇಂದನ್ನ ಹಚ್ಚಿದ ತಕ್ಷಣನೇ ಲೈಟಿಂದು ಹೆಂಗೆ ಅಳ್ತಾಳೆ ಅಂತ. ಹಚ್ತಾ ಇದ್ರೆ ಆಗಿರೋದು ಅಂತ ಅಂತ ಇದ್ರು. ಇವಾಗ ನಗ್ತಿದ್ದಾಳೆ. ನಾನ್ ಲೋಯಿ ಅವರೆಲ್ಲ ಕ್ಯಾಮ್ರಾ ತಗೊಂಡ್ ಬಂದಿದ್ರು, ಫೋಟೋ ತೆಗಿತಾ ಇದ್ರಲ್ಲ, ನಾನ್ ನಗಾಡು ಅಮ್ಮ ನಗಾಡು ಅಂತ ಹೇಳ್ತಾ ಇದ್ದೆ. ಒರಿಜಿನಲ್ ವಾಯ್ಸ್ನ ಎಲ್ಲದಕ್ಕೂ ಹಾಕಿದೀನಿ ವ್ಲಾಗ್ ಅಲ್ಲಿ, ಕಮ್ಮಿ ವಾಲ್ಯೂಮ್ ಕೊಟ್ಟು ಬೇಕಾದ್ರೆ ನೋಡಿ ಚೆಕ್ ಮಾಡಿ. ತುಂಬಾ ಚೆನ್ನಾಗಿ ಆಯ್ತು. ಅವಳೇ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಸುಮ್ನೆ ಇರ್ಲಿಲ್ಲ, ಅದನ್ನ ಹಚ್ಚಿದ ತಕ್ಷಣನೇ ಫುಲ್ ಅಳ್ತಾ ಇದ್ಲು. ನೋಡಿ ಇವಾಗ ನಮ್ ಅಂಕಲ್ ಹಚ್ಚುತ್ತಾ ಇದ್ದಾರೆ ನೋಡಿ, ಎಷ್ಟು ಜೋರಾಗಿ ಅಳ್ತಿದ್ಲು ಅಂತಂದ್ರೆ ಪಾಪ ಹಚ್ಲೇಬಾರ್ದು ಅನ್ನಿಸ್ತು. ಸುಮ್ಮನಿದ್ಲು ಹೆಂಗೋ, ನಾವೇ ಹಾಳ್ ಮಾಡ್ದಂಗಾಯ್ತು. ನೋಡಿ ಎಷ್ಟು ಜೋರಾಗಿ ಅಳ್ತಾ ಇದ್ಲು ಅಂತ. ಅವಳು ಪಾಪ ಪಟಾಕಿ ಎಲ್ಲ ಎದುರುತ್ತಾಳಂತೆ, ಸೊ ಪಟಾಕಿ ಅನ್ಕೊಂಡ್ಬಿಟ್ಟಿದ್ದಾಳೆ, ಒಂಚೂರು ಸಮಾಧಾನ ಆಗ್ಲಿಲ್ಲ. ಇವನ್ ಮಾತ್ರ ಲೇಕಿತ್ತು, ಎಷ್ಟೊತ್ತಿ ಕೇಕ್ ತಿನ್ನಕ್ ಕೊಡ್ತಾರೆ ಅಂತ ಕಾಯ್ತಾ ಇದ್ದ, ಅಳ್ತಾ ಇದ್ದ ಅವ್ನು ಕಟ್ ಮಾಡೋದಕ್ಕೆ. ಕೊನೆಗೂ ಅಂತೂ ಒಬ್ರನ್ನೇ ಕೂರಿಸ್ಕೊಂಡು ಕಟ್ ಮಾಡಿಸಿದ್ವಿ ಕೇಕ್ನ. ನೋಡಿ ಬರ್ತಾ ಇದ್ದಾನೆ, ಅವನು ಕೇಕಿನ ಮೇಲೆ ಕಣ್ಣಿತ್ತು, ಕೊಡ್ತಿಲ್ಲ ಅಂತ ಹೇಳ್ತಾ ಇದ್ದ. ಹಂಗೆ ಕೈ ಕೈ ಎಲ್ಲ ಹಾಕೋದಕ್ಕೆ. ನೆಕ್ಸ್ಟ್ ನಮ್ಮ ಭಾವ ಎಲ್ರು ಕೊಡ್ತಾ ಇದ್ರು ಚಾಕುನ. ಅವಳು ಎಷ್ಟೋ ಸಮಾಧಾನ ಮಾಡಿ ಕೂರಿಸ್ಕೊಂಡ್ರು ಬರ್ಲೇ ಇಲ್ಲ.
ಅಪ್ಪಾಜಿ, ನೀನು ಹೋಗಪ್ಪಾಜಿ, ಟವಲ್ ಬಿಚ್ಚಿ ಕೊಡ್ರಿ ಕೊಡ್ರಿ. ಓತು ಓತು. ಸುಮ್ಮನೆ ಇರ್ರಿ, ಪರವಾಗಿಲ್ಲ.
ಇನ್ನೊಬ್ಬ ಪಾಪು ಬಂದ್ಬಿಟ್ಟು ಜಶ್ವಿತ್ ಅಂತ, ನಮ್ಮ ಅತ್ತಿಗೆ ಮಗ. ಅದೇ ನಮ್ಮ ದೊಡ್ಡತ್ತೆಗೆ ಟ್ವಿನ್ಸ್ ಮಕ್ಳಿದಾರೆ, ಹೆಣ್ಮಕ್ಳು ಅನ್ನಲ್ಲ, ಅವರಲ್ಲಿ ಒಬ್ರು ನಮ್ಮ ದೀಪ ಅಂತ ಅತ್ತಿಗೆ ಇದಾರೆ, ಅವ್ರ ಪಾಪು. ಅವನಿಗೆ ಇವಾಗ 1 ಇಯರ್ ಮೇಲೆ 5 ಮಂತ್ಸ್ ಆಕ್ಚುಲಿ. ಫುಲ್ ದೊಡ್ಡವನ್ ತರ ಇವನ್ಕಿಂತಾನೆ ಕಾಣಿಸ್ತಾನೆ. ಅವನಿಗೆ ಖುಷಿ ಅಂದ್ರೆ ಖುಷಿ, ಫುಲ್ ಕೇಕ್ ತಿನ್ಸಿ ನೋಡಿ ಎಷ್ಟ್ ಚೆನ್ನಾಗಿ ನಗಾಡ್ತಾ ಇದ್ದಾನೆ ಅಂತ. ಮಕ್ಳು ಆಟ ಆಡೋದು ನಗಾಡೋದು ನೋಡಕ್ಕೆ ಒಂಥರ ಚಂದ. ಇವನ್ ಕೇಕ್ನೆಲ್ಲ ಬರೀ ತಿಂತಾ ಇದ್ದ, ಲೇಕಿತ್ತು ಸುಮ್ನೆ ಇರ್ತಾ ಇಲ್ಲ, ಅದು ಸ್ವಲ್ಪನೇ ಅಂಡ್ ಬಿಡ್ತಾ ಇಲ್ಲ ಅವನಿಗೆ ಒಂಥರ ನೋಡಿ ಕ್ರೀಮ್ನೆಲ್ಲ ಖುಷಿ ಖುಷಿ. ನೋಡಿ ಜಶ್ವಿತ್ಗೆಲ್ಲ ತಿನ್ನಿಸ್ತಾ ಇದ್ರು ನಮ್ಮ ಅಂಕಲ್. ಅವನಿಗೂ ಫುಲ್ ಖುಷಿ ಇತ್ತು, ನೋಡೋದಕ್ಕೆ ಒಂಥರ ಚೆನ್ನಾಗ್ ಅನಿಸ್ತಾ ಇತ್ತು. ಇವರು ಶಿಲ್ಪಕ್ಕ ಅಂತ, ಇವರು ನಮ್ಮ ಲೋಹಿಯವರ ದೊಡ್ಡ ಮಾವನ ಮಗಳು. ಅವ್ರ ಪಾಪು ಲಾಸೆ ಅಂತ, ಅವಳಿಗೆ ಆಲ್ಮೋಸ್ಟ್ 3 ಇಯರ್ಸ್ ಮೇಲಾಗಿದೆ ಅಂತ ಅನ್ಕೊಳ್ತೀನಿ, ಮರ್ತೋಗ್ಬಿಟ್ಟಿದೆ ನನ್ಗೆ. ಅವಳು ಕೇಕ್ ಎಲ್ಲ ತಿನ್ನಿಸ್ತಾ ಇದ್ರು. ನೆಕ್ಸ್ಟ್ ಅದಾದ್ಮೇಲೆ ನಾವು ಊರಿಗೆ ಹೋಗೋಣ ಅಂತ ಹೋದ್ವಿ. ನೋಡಿ ಇಷ್ಟು ದೇವರುಗಳನ್ನು ಒಂದೊಂದ್ಸಲ ಎತ್ಕೊಂಡು ಬೆಟ್ಟ ಮಣೆ ಎಲ್ಲ ಹಾಕ್ತಾರೆ. ನನಗ್ ಗೊತ್ತೇ ಇರ್ಲಿಲ್ಲ, ಲಾಸ್ಟ್ ಇಯರ್ ನೋಡಿದ್ವಿ, ಬಟ್ ನಂಗೆ ಮರ್ತೋಗಿತ್ತು. ಈ ವರ್ಷ ಮತ್ತೆ ನೋಡಿದ್ನಲ್ಲ, ಖುಷಿ ಆಯ್ತು. ಇನ್ನೇನ್ ಲಾಸ್ಟ್ ಬೆಟ್ಟ ಮಣೆ ಹಾಕುವಾಗ ನಾವು ಊರಿಗೆ ಹೊರಟ್ವಿ, ಟೈಮ್ ಆಗುತ್ತೆ ಅಂತ. ನಮ್ಮ ಅಂಕಲ್ ಎಲ್ಲಾನು, because ಅವರು ಹಸುಗಳೆಲ್ಲ ಇದೆಯಲ್ಲ, ಕರ ಎಲ್ಲ ಬಿಟ್ಕೊಬೇಕಿತ್ತಲ್ವಾ, ಹಂಗಾಗಿ. ನೋಡಿ ಎಷ್ಟ್ ಚೆನ್ನಾಗಿ ಬೆಟ್ಟ ಮಣೆ ಹಾಕ್ತಿದ್ದಾರೆ ಅಂತ. ಅಂಡ್ ನೆಕ್ಸ್ಟ್ ಬರೋ ಹುಡ್ಗ ಪಾಪ ಇದಾನಲ್ಲ, ಅವನು ಹೆಂಗೆ ಇದ್ ಮಾಡ್ತಾ ಇದ್ದ ಅಂದ್ರೆ ನೋಡ್ಬೇಕು, ಅಷ್ಟು ಚೆನ್ನಾಗಿ ಇದ್ ಮಾಡ್ತಾ ಇದ್ದ. ಹಂಗಿದ್ರೆ ಒಂಥರ ಮಜಾ ಇರುತ್ತೆ ನೋಡೋದಕ್ಕೆ. ನೋಡಿ ನೆಕ್ಸ್ಟ್ ಬರುತ್ತೆ ಈ ಪಾಪುಗಿಂತ ಇನ್ನೊಂದು ಪಾಪು ಇದಾನೆ ದೊಡ್ಡವನ್ ಸ್ವಲ್ಪ, ಅವನಂತೂ ತುಂಬಾ ತುಂಬಾ ಚೆನ್ನಾಗಿ ಬೆಟ್ಟ ಮಣೆ ಹಾಕಿಸ್ತಾ.
ನೋಡಿ, ಮಿಡಲಲ್ಲಿ ವೈಟ್ ಟೀ ಶರ್ಟ್ ಹಾಕೊಂಡು ನಿಂತಿದ್ದಾನಲ್ಲ ಪಾಪ, ಅವನೇ ಸಖತ್ ಅಂದರೆ ಸಖತ್ ಚೆನ್ನಾಗಿ ಬೆಟ್ಟಮಣೆ ಹಾಕಿಸ್ದ ನೋಡಿ. ಆ ಥರ ಎಲ್ಲ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ. ನಮ್ಮೂರ ಕಡೆ ಎಲ್ಲ ಜಾಸ್ತಿ ಹೊತ್ತು ಬೆಟ್ಟಮಣೆನೇ ಹಾಕ್ತಾರೆ. ಆ ಪಾಪು ಅಂತೂ ಹಾಕ್ಸಿದ್ರು ನೋಡಿ, ನಂಗಂತೂ ಫುಲ್ ಖುಷಿ ಆಯಿತು. ಹಂಗೆಲ್ಲ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ತುಂಬ ಹೊತ್ತು ನೋಡೋದಕ್ಕೆ. ನೋಡಿ, ಗೊತ್ತಾಗುತ್ತೆ ನಿಮಗೇನೆ. ಫುಲ್ಲು ಅಲ್ಲೆಲ್ಲ ಬಡಿತಾ ಇದ್ರಲ್ಲ, ಅವ್ರ ಮೇಲೇ ಚಾಲೆಂಜ್ ಆಗ್ತಂಗೆ ಇನ್ನೂ ಜೋರಾಗಿ ಬಡೀಲಿ ಅಂತ ಫುಲ್ಲು ಒಂಥರ ರ್ಯಾಶಾಗಿ ಇದು ಮಾಡ್ತಾ ಇದ್ದ. ದೇವ್ರು ಬಂದಾಗ ಮಾಡ್ತಾರಲ್ಲ ಆ ರೀತಿ. ಅವರಂತೂ ಬಡಿತಾನೇ ಇದ್ರು ಜೋರಾಗಿ. ನೋಡೋಕ್ಕಂತೂ ಸಖತ್ ಚೆನ್ನಾಗಿತ್ತು, ಒಂಥರ ಫುಲ್ ಸೂಪರಾಗಿತ್ತು. ಹಂಗೆ ಸ್ಪೇಸ್ ಅಷ್ಟು ಸಿಗಲಿಲ್ಲ, ತುಂಬ ಜನ ರಶ್ ಇದ್ರು. ನಾನು ಬೇರೆ ಹಿಂದೆ ಇದ್ದೆ. ಆವಾಗ ಹೆಂಗೋ ಸ್ವಲ್ಪ ಗ್ಯಾಪ್ ಮಾಡ್ಕೊಂಡು ಹೋಗಿ ಹೋಗಿ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಸ್ವಲ್ಪ ಪರವಾಗಿಲ್ಲ. ಅವ್ರು ಬಡಿತಾ ಇದ್ರಲ್ಲ, ಅವ್ರ ಪಕ್ಕ ನಿಂತಿದ್ದೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಅವ್ರದ್ದೇನೆ ವಾಯ್ಸ್ ಎಲ್ಲ ಬಂದಿದೆ, ಅದು ಸೌಂಡು. ಇದೇ ಲಾಸ್ಟ್ ಬೆಟ್ಟಮಣೆ ನೋಡಿಕೊಂಡು ನಾವು ಹೊರಟ್ವಿ, ಟೈಮ್ ಆಗುತ್ತೆ ಅಂತ. ನೋಡಿ, ಅಮ್ಮು ಬರ್ಡೇ ಟೈಮಲ್ಲೆಲ್ಲ ಅಳ್ತಾ ಇದ್ದಾಳೆ. ಇವಾಗ ನೋಡಿ, ನಮ್ಮ ಮೋಕ್ಷಿತ್ ಮುಖನೆಲ್ಲ ಪರ್ಚ್ತಾ ಇದ್ದ, ದೃಷ್ಟಿ ತೆಗಿತಾ ಇದ್ದಾನೆ ಅಂತ ಎಲ್ಲ ಹೇಳ್ತಾ ಇದ್ಲು, ನಗ್ತಾ ಇದ್ಲು ಜೋರಾಗಿ. ಹೋಪ್ ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ thank you so much for watching this video. Take care, bye. ಒಂದು ಹೊಸ ವ್ಲಾಗಲ್ಲಿ ನೆಕ್ಸ್ಟ್ ಟೈಮ್ ಸಿಗೋಣ. Take care.